Kannada bigg boss ನೋಡ್ತೀರಾ?
ನೋಡ್ತೀರಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ.
ಗಿಲ್ಲಿ. ಎಲ್ಲರೂ ಆಲ್ಮೋಸ್ಟ್ ಗಿಲ್ಲಿ ಗಿಲ್ಲಿ ಅಂತಾರೆ, ಬಟ್ ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ರೆ ಅವನಿಗೆ ಟಾರ್ಗೆಟ್ ರಘು.
ಗಿಲ್ಲಿ ಇಲ್ಲ ಅಂದ್ರೆ ರಘು.
ಓಕೆ, ಗಿಲ್ಲಿ ಮತ್ತೆ ರಘುದು ಫ್ರೆಂಡ್ಶಿಪ್ ಹೇಗಿದೆ?
ಚೆನ್ನಾಗಿದೆ, ಬಟ್ ಕಾಂಪಿಟೇಷನ್ ಅಂತ ಬರುವಾಗ ಅವ್ರು ಅಷ್ಟು ಫ್ರೆಂಡ್ಶಿಪ್ ತೋರ್ಸಲ್ಲ ಅದು.
ಓಕೆ, ಅಶ್ವಿನಿ ಗೌಡಗೆ ಮತ್ತೆ ಗಿಲ್ಲಿಗೆ ಒಂದು ಟಕ್ ಆಫ್ ವಾರ್ ನಡೀತಾ ಇರುತ್ತಲ್ವಾ, ಹೇಗಿರುತ್ತೆ ಅದು ಅಂತ?
ಹಾ, ನಿನ್ನೆ ನಡೀತಾ ಚೆನ್ನಾಗಿತ್ತು, ಅದು ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು. ಬಟ್ ಅವ್ರಿಬ್ರು ಉಸ್ತುವಾರಿನೂ ಕರೆಕ್ಟಾಗಿ ಮಾಡಿಲ್ಲ ಅಷ್ಟು. ಅವ್ರ ಟೀಮ್ದು ಇಬ್ರು ಕರೆಕ್ಟಾಗಿ ಮಾಡಿರ್ಬೋದು. ಅವ್ರ ಜಗಳ ಮಾಡೋ ಬದಲು ಉಸ್ತುವಾರಿನ ಕರೆಕ್ಟಾಗಿ ಮಾಡಿರ್ಬೋದಾಗಿತ್ತು ಅದೊಂದು.
ಉಸ್ತುವಾರಿ ಮಾಡ್ಬೋದು. ಓಕೆ, ಅಂದ್ರೆ ಗಿಲ್ಲಿ ಆಲ್ಮೋಸ್ಟ್ ಎಲ್ಲದರಲ್ಲೂ ಕಾಮಿಡಿ ಮಾಡ್ತಾರೆ. ನಿನ್ನೆ ಒಂದ್ ಸ್ವಲ್ಪ ಸೀರಿಯಸ್ ಆಗಿ ಆಗಿದ್ರಂತೀರಾ?
ಹಾ, ಹಾಗಿದ್ರು ಹೌದು. ಅದು ಅವ್ರ ಟೀಮ್ ಮೆಂಬರ್ಸ್ಗಾಗಿ ಅವರು ಸಪೋರ್ಟ್ ಮಾಡಕ್ಕೆ ಸೀರಿಯಸ್ ಆದ್ರು.
ಓಕೆ, ಬಟ್ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಿರೋದು ಏನಂದ್ರೆ ಆ ಟೀಮ್ ಯಾವ ಟೀಮಲ್ಲಿ ಕಾವ್ಯ ಇರ್ತಾರೆ ಗಿಲ್ಲಿ ಜೊತೆಗೆ, ಅವ್ನ್ ಕಾವ್ಯಗೆ ಸಪೋರ್ಟ್ ಮಾಡ್ತಾರೆ ಅಂತಾರೆ, ನಿಜನಾ?
ಹಾ ಹಾ, ಅದು ಒಂದೊಂದ್ ಟೈಮ್ ಅದಾಗುತ್ತೆ. But Preethi because of love, yeah course. But ಆದ್ರೇನು ಅವ್ನ್ ಬಂದ್ಬಿಟ್ಟು ಅವ್ನ ಟೀಮ್ಗಾಗಿ ಅವನೆಲ್ಲ ಕಾನ್ಸಂಟ್ರೇಷನ್ ಮಾಡಿ ಅವ್ನು ಆಡ್ತಾನೆ. ಬಟ್ ಸಮ್ ಟೈಮ್ಸ್ ಕಾವ್ಯ ಇರೋ ಟೀಮಲ್ಲಿ ಅವನು ಸಪೋರ್ಟ್ ಮಾಡ್ತಾನೆ ಕಾವ್ಯ.
ಓಕೆ, ಅಂದ್ರೆ ಈಗ ಕಾವ್ಯ ಬಿಗ್ ಬಾಸ್ ಅಲ್ಲಿ ಇರೋಕೆ ಕಾರಣ ಅಂದ್ರೆ ಗಿಲ್ಲಿ ಅಂತೀರಾ?
ಇಲ್ಲ ಇಲ್ಲ, ಗಿಲ್ಲಿ ಅವನು ಇಂಡಿವಿಜುವಲ್ ಆಗಿ ಆಡ್ತಾನೆ, ಕಾವ್ಯನೂ ಇಂಡಿವಿಜುವಲ್ ಆಗಿ ಆಡ್ತವ್ರೆ. That is friendship which they have.
ಅಂದ್ರೆ ಈ ವಾರ ಯಾರು ಹೋಗ್ಬೋದು ಅಂತೀರಾ?
Rashika
Rashika. ಹೌದು, ರಾಶಿಕಾ ಅವ್ರದ್ದು ಗೇಮ್ ಅಲ್ಲಿ ಚೆನ್ನಾಗಿ ಆಡ್ತಿಲ್ಲ, ಗೇಮ್ ಚೆನ್ನಾಗಿ ಆಡ್ತಿಲ್ವಾ ಹೇಗೆ?
ಆಡ್ತಿದ್ದಾರೆ, ಬಟ್ ಸ್ವಲ್ಪ ಅಶ್ವಿನಿಗೆ ಬಕೆಟ್ ಹಿಡಿಯಂಗ್ ತರ ಕಾಣಿಸ್ತಾ ಇದೆ
ಓಕೆ, ಅಶ್ವಿನಿಗೆ ಬಕೆಟ್ ಹಿಡಿತಾರ ಅಂತೀರಾ?
ಸ್ವಲ್ಪ.
ಓಕೆ, ಅಶ್ವಿನಿ ಮತ್ತೆ ಜಾನ್ವಿ ಇದೆಲ್ಲ ಹೇಗಿದೆ ಅಂತೀರಾ? ರೂಲ್ಸ್ ಬ್ರೇಕ್ ಮಾಡ್ತಾನೆ ಇರ್ತಾರೆ ಬಿಗ್ ಬಾಸ್ ಅಲ್ಲಿ.
ಅವ್ರಿಬ್ರನ್ನು ಆಚ ಕಡೆ ಕಳ್ಸಿದ್ರೆ ಚೆನ್ನಾಗಿರುತ್ತೆ ಸ್ವಲ್ಪ. ಬಟ್ ಅವರಿಂದಾನೇ ಬಿಗ್ ಬಾಸ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಅದ್ರಿಂದ ಇಬ್ರು ಸ್ವಲ್ಪ ಸೆಪರೇಟ್ ಆಗಿದ್ರು ಫ್ರೆಂಡ್ಶಿಪ್ ಇದೆ, ಇವಾಗ ಮತ್ತೆ ರೂಲ್ಸ್ ಬ್ರೇಕ್ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಜಾಸ್ತಿ ಪನಿಷ್ಮೆಂಟ್ ಕೊಡ್ಬೋದು ಬಿಗ್ ಬಾಸ್ ಇಂದ ಅನ್ಕೋತೀನಿ.
ಯಾರು ರಕ್ಷಿತಾ ಇದ್ದಾರೆ, ಧ್ರುವಂತು ರಕ್ಷಿತಾ ಫೇಕ್ ಫೇಕ್ ಅಂತ ಅವಾಗ ಅವಾಗ ಹೇಳ್ತಾನೆ ಇರ್ತಾರಲ್ವಾ?
ಹಾ ಹಾ, ಅದು ನಿಜ ಇಲ್ಲ. ಆಕ್ಚುಲಿ ಅವಳು ಫೇಕ್ ಆಗಿದ್ರೆ ಟಿಕ್ ಟಾಕ್ ಅಲ್ಲಿನೇ ನಮಗ್ ಗೊತ್ತಾಗಿರುತ್ತೆ ಅವ್ರು ಫೇಕ್ ಆಗಿ ಮಾಡ್ತಾರೆ ಅಂದ್ಬಿಟ್ಟು. ಟಿಕ್ ಟಾಕ್ ಇನ್ಸ್ಟಾಗ್ರಾಮ್ ಮಾಡೋ ರೀಲ್ಸ್ ಅಲ್ಲೇ ಗೊತ್ತಾಗಿರುತ್ತೆ. ಹೌದು, ಫೇಕ್ ಅಲ್ಲ ಅವಳು, ಆಕ್ಚುಲಿ ಮಾಡೋದು ರಿಯಲ್ ಆಗೇ ಇದ್ದಾರೆ.
ರಿಯಲ್ ಆಗಿದ್ದಾರೆ ಅಂತೀರಾ?
ಹಾ.
Thank you, thank you bro. Kannada Bigg Boss ನೋಡ್ತಿರ್ತಾನೆ?
ಹಾ, ನೋಡ್ತೀರಿ ಬ್ರೋ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ಬ್ರೋ.
ಗಿಲ್ಲಿ.
ಪಕ್ಕ.
ಹೇಗಿದೆ ಗಿಲ್ಲಿ ಆಟ?
ಗಿಲ್ಲಿ ಆಟ ಚೆನ್ನಾಗಿದೆ. ಅವ್ನ್ ತುಂಟತನ ಅನ್ಕೊಂತಾರೆ, ಆದ್ರೆ ಅವ್ನ್ ಬ್ರೈನ್ ಯೂಸ್ ಮಾಡಿ ಆಡ್ತಾ ಇರೋದು ಬ್ರೋ.
ಓಕೆ, ಅಂದ್ರೆ ಈ ಸರಿ ಬಿಗ್ ಬಾಸ್ಗೆ ಯಾವ ತರ ಕಂಟೆಂಟ್ ಬೇಕು ಆ ತರ ಕಂಟೆಂಟ್ ಕೊಡ್ತಿದ್ದಾರೆ ಅಂತೀರಾ ಗಿಲ್ಲಿ?
ಪಕ್ಕಾ ಬ್ರೋ, 100% ಆಗಿ ಕೊಡ್ತಾವ್ನೆ ಬ್ರೋ. ಅವನ್ಕಿಂತ ಪ್ಲೇಯರ್ ಯಾರು ಇಲ್ಲ. ಅಶ್ವಿನಿ ಫಸ್ಟ್ ಮನೆಗೆ ಓಡಿಸ್ರಿ ಬ್ರೋ. ಎಂತ ಅಶ್ವಿನಿ ಬ್ರೋ ಅದು, ಗೇಮ್ ಆಡಕ್ ಬರಲ್ಲ, ಸುಮ್ನೆ ಕಿಡ್ಸ್ಲಾಡ್ತಾಳೆ. ಸುಮ್ನೆ ಕಳ್ಸ್ಬಿಡಿ ಬ್ರೋ, ಬೇಡ ಅನ್ಬಿಡ್ರಿ ಬಿಗ್ ಬಾಸ್ ಕಾ. ಯಾರು ಔಟ್ ಮಾಡ್ಬಿಡ್ರಿ ಅವಳ್ಕ. ಗಿಲ್ಲಿಗ್ ಔಟ್ ಮಾಡ್ರಿ, ಆರಾಮಾಗಿ ಆಡ್ತಾನೆ, ಅವನ್ನೇ ಗೆಲ್ಸ್ಕೊಡ್ರಿ ಅಷ್ಟೇ. ಯಾರು ಅಶ್ವಿನಿಗೆ ಔಟ್ ಮಾಡ್ತೀರಾ ಅವ್ರೆಲ್ಲ ವೇಸ್ಟೇ ಹೇಳ್ತೀನಿ ಅಷ್ಟೇ bro.
Thank you bro.
ಮ್ಯಾಮ್, Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ.
ಗಿಲ್ಲಿ. ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಡ್ತಾನ ಅಂತನಾ ಅಥವಾ ಹೇಗೆ?
ಕಾಮಿಡಿ ಚೆನ್ನಾಗಿ ಮಾಡ್ತಾರೆ.
ಕಾಮಿಡಿ ಚೆನ್ನಾಗಿ ಮಾಡ್ತಾರ ಅಂತ. ಅಂದ್ರೆ ಯಾರು ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತೀರಾ?
ಎಲ್ಲಾರು ಇಷ್ಟ.
ಎಲ್ಲರೂ ಇಷ್ಟ ಆಗ್ತಾರೆ. ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
Nice combination.
ಒಳ್ಳೆ ಕಾಂಬಿನೇಷನ್ ಅಂತೀರಾ? ಅಶ್ವಿನಿದು ಮತ್ತೆ ಗಿಲ್ಲಿದು ಒಂದು ಟಕ್ ಆಫ್ ವಾರ್ ಇರುತ್ತೆ ಯಾವಾಗ್ಲೂ, ಹೇಗಿರುತ್ತೆ ಅಂತ?
ಒಂಥರ ಫನ್ ಆಗೂ ಇರುತ್ತೆ, ಆಮೇಲೆ ಅಷ್ಟೇ.
ಸೀರಿಯಸ್ ಆಗೂ ಇರುತ್ತೆ.
ಸೀರಿಯಸ್ ಆಗಿ ಇರುತ್ತೆ.
ಅಂದ್ರೆ ಅವರು ಇಬ್ರು ಜಗಳ ಮಾಡೋದು ನೋಡಕ್ಕೆ ಚೆನ್ನಾಗಿರುತ್ತೆ ಅಂತೀರಾ?
ಫನ್ ಆಗಿರುತ್ತೆ ಅಷ್ಟೇ.
ಫನ್ ಆಗಿರುತ್ತೆ. ಅಂದ್ರೆ ಇಬ್ರದ್ದು ಕಾಂಬಿನೇಷನ್ ಇರ್ಬೇಕಂತಾರೆ ಬಿಗ್ ಬಾಸ್ ಅಲ್ಲಿ?
ಹಾ, ಹೌದು.
ಇರ್ಬೇಕು. ಓಕೆ, ಬಿಗ್ ಬಾಸ್ ನೋಡ್ತೀರಾ?
ಹಾ.
ಓಕೆ, ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿಗೆ ವಿನ್ನರ್ ಆಗ್ಬೇಕು.
ಗಿಲ್ಲಿ.
ಹ್ಮ್.
ಯಾಕೆ ಗಿಲ್ಲಿ ಆಗ್ಬೇಕು?
ಗಿಲ್ಲಿ ಯಾಕಂದ್ರೆ ಎಲ್ಲ ಫ್ಯಾನ್ಸ್ ಅವ್ನಿಗಿದ್ದಾರೆ, ಜಾಸ್ತಿ ಇದ್ದಾರೆ. ಇಡೀ ಕರ್ನಾಟಕ ಸಪೋರ್ಟ್ ಮಾಡುತ್ತೆ ಅವ್ನಿಗೆ. ಅದ್ರ ಗಿಲ್ಲಿ ಗೆಲ್ಬೇಕು ಈ ಸಲ.
ಓಕೆ, ಅವನು ಹೇಗೆ ಆಡ್ತಿದ್ದಾನೆ ಬಿಗ್ ಬಾಸ್ ಅಲ್ಲಿ?
ತುಂಬಾ ಚೆನ್ನಾಗ್ ಆಡ್ತಿದ್ದಾನೆ, ಎಲ್ರು ಅವ್ನ ನೋಡಿ ಇಷ್ಟಪಡ್ತಾರೆ ಅಷ್ಟೇ.
ಅಂದ್ರೆ ಈಗ ಅವನ ಜೊತೆ ಪೈಪೋಟಿ ಕೊಡೋದಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಪೈಪೋಟಿ ಕೊಡೋದಂದ್ರೆ ಅಶ್ವಿನಿ ಮೇಡಮ್.
ಅಶ್ವಿನಿ ಗೌಡ. ಅವ್ರಿಬ್ರದ್ದು ಜಗಳ ಇರುತ್ತಲ್ಲ, ಏನ್ ಅನ್ಸುತ್ತೆ? ಎಲ್ಲ ಎಲ್ಲ ಟೈಮ್
ಜಗಳ ಇರುತ್ತಂದ್ರೆ
ಫೈಟ್ ಫೈಟ್ ಮಾಡ್ತಾರಲ್ಲ ಯಾವಾಗಲೂ. ಹೇಳಿ ಹೇಳಿ.
ಜಗಳ ಅಂದ್ರೆ ಅವ್ರಿಬ್ರು ಕಿತ್ತಾಡ್ತಾರೆ, ಒಬ್ರಿಗೊಂಡ್ರೆ ಒಬ್ರಿಗ್ ಆಗಲ್ಲ. ಏನಾನ ಗೇಮ್ ಇದ್ದಾಗೆಲ್ಲ ದೂಕ್ಲಾಡ್ತಾರೆ, ತಳ್ಳಾಡ್ತಾರೆ, ಹೊಡ್ದಾಡ್ತಾರೆ, ಬೈದಾಡ್ತಾರೆ.
ಅಷ್ಟೇನಾ? ಓಕೆ, ಕಾವ್ಯ ಇರ್ತಾರೆ ಅವ್ರ ಜೊತೆಗೆ ಏನ?
ಕಾವೇರಿ ಮೇಡಮು ಗಿಲ್ಲಿ ಸರ್ ತುಂಬಾ ಕ್ಲೋಸು.
ಹಾ,
ಕಾವ್ಯ ಮೇಡಮ್ ಅಷ್ಟಿರಲ್ಲ, ಗಿಲ್ಲಿನೇ ಇರ್ತಾನೆ ತುಂಬಾ ಕ್ಲೋಸ್ ಆಗಿ.
ಓಕೆ, ಅಂದ್ರೆ ಗಿಲ್ಲಿನ ವಿನ್ನರ್ ಆಗ್ತಾನ ಪಕ್ಕಾ?
ಗಿಲ್ಲಿ ಪಕ್ಕ ವಿನ್ನರ್ ಆಗ್ತಾನೆ ಪಕ್ಕ.
Thank you. Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ವಿನ್ನರ್ ಆಗ್ಬೇಕು? ಯಾರು ಇಷ್ಟ ನಿಮ್ಗೆ?
ನನ್ಗೆ ತುಂಬಾ ಇಷ್ಟ ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಯಾಕಂದ್ರೆ ಅವ್ನ್ ತುಂಬಾ ಇಂಡಿವಿಜುವಲ್ ಆಗಿ ಆಡ್ತಾವ್ನೆ.
ಓಕೆ, ಅಂದ್ರೆ ಬಿಗ್ ಬಾಸ್ ಸೀಸನ್ ಈ ಸರಿ ಅವನೇ ವಿನ್ನರ್ ಆಗ್ತಾರ?
ಪಕ್ಕ 100 and 100% win ಆಗ್ತಾನ ಅವನೇ.
ಗಿಲ್ಲಿ. ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ,
ಹಾ, ಅವರಿಬ್ರು ತುಂಬಾ cute couples.
Cute couples?
Yes.
Friends ಅಲ್ವಾ ಅಂತೀರಾ?
ಇಲ್ಲ, ಕಪಲ್ಸ್.
ಕಪಲ್ಸೇ.
ಹಾ.
ಓಕೆ, ಅಂದ್ರೆ ನಿಮ್ಗೆ ಯಾರು ಇಷ್ಟ ಆಗಲ್ಲ ಈ ಸೀಸನ್ ಅಲ್ಲಿ?
ಯಾರಿಷ್ಟ ಆಗಲ್ಲ? ಅಶ್ವಿನಿ ಗೌಡ.
ಯಾಕೆ?
ಅವ್ರು ತುಂಬಾ ಇಂಡಿವಿಜುವಲ್ ಆಗಿ ಆಡಲ್ಲ, ಅವರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾರೆ.
ಓಕೆ, ಗಿಲ್ಲಿದು ಮತ್ತೆ ಅವ್ರದ್ದು ಜಗಳ ಇರುತ್ತಲ್ಲ, ಏನಂತೀರಾ ಅದಕ್ಕೆ?
ಗಿಲ್ಲಿನೇ ವಿನ್ ಆಗ್ತಾನೆ ಅನ್ಸುತ್ತೆ. ಗಿಲ್ಲಿನೇ ಜಾಸ್ತಿ ಚೆನ್ನಾಗಿ ಮಾತಾಡೋದು. ಅಶ್ವಿನಿ ಕೂಡ ಹೇಳಗಂಟ ಹೇಳ್ಬಿಟ್ಟೆ, ಆಮೇಲೆ ಹಿಂದಕ್ಕೆ ಜರುಗ್ಬಿಟ್ಟ, ನಾನು ಏನು ಮಾಡೇ ಇಲ್ಲ ಅಂತ ಅಂದ್ಬಿಟ್ಟು.
ಓಕೆ, ಹಾಗಾಗಿ ಗಿಲ್ಲಿನೇ ಅಂತೀರಾ?
ಹಾ.
Thank you.
Thank you.
Bigg Boss ನೋಡ್ತೀರಾ?
ಹಾ, ನೋಡ್ತೀವಣ್ಣ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ?
ಅವ್ನು ಚೆನ್ನಾಗ್ ಆಡ್ತಾನೆ, ಎಲ್ಲಾರು ಮುಂದೆ ಕಾಮಿಡಿ ಮಾಡ್ಕೊಂಡು ಒಳ್ಳೆ ಕಂಟೆಸ್ಟೆಂಟ್, ಅದಕ್ಕೆ ಅವನೇ ವಿನ್ನರ್.
ಓಕೆ, ಹಾಗಾದ್ರೆ ಯಾರು ಚೆನ್ನಾಗಿ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ ಇಷ್ಟ ಆಗಲ್ವಾ?
ಇಲ್ಲ, ಅವಳು ಒಳ್ಳೆ ಬಕೆಟ್ ಇದ್ದಂಗೆ, ಅವ್ರ ಹತ್ರ ಒಂದ್ ಮಾತಾಡೋದು, ಇವ್ರ ಹತ್ರ ಒಂದ್ ಮಾತಾಡೋದು.
ಯಾಕೆ? ಹಾಗಾಗಿ ಇಷ್ಟ ಆಗಲ್ಲ. ಓಕೆ, ನೀವೇ ಬಿಗ್ ಬಾಸ್ ಅಲ್ಲಿ ಒಳಗಡೆ ಇದ್ರೆ ಯಾರನ್ನ ಆಚೆ ಕಳಿಸ್ತಾ ಇದ್ರಿ?
ಅಶ್ವಿನಿ ಗೌಡನೇ ಕಳ್ಸ್ತೀವಿ.
ಅಶ್ವಿನಿ ಗೌಡನ ಕಳಿಸ್ತಿದ್ರಾ?
ಹಾ,
ಓಕೆ, ಗಿಲ್ಲಿ ಜೊತೆಗೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಒಳ್ಳೆ ಜೋಡಿ ಅವ್ರಿಬ್ಬರದು.
ಒಳ್ಳೆ ಜೋಡಿ.
ಹಾ,
ಮತ್ತಿಬ್ರು ಅಣ್ಣ ಅಣ್ಣ ಅಂತಾರೆ ಮತ್ತೆ ಅವರು.
ಅದೇ ಅವ್ರು ಹೇಳ್ಕೊಡ್ತಾರೆ, ಇವ್ರು ಅಣ್ಣನ ಅಂತ ಹೇಳ್ತಾರೆ ಅದಕ್ಕೆ.
ಅಂದ್ರೆ ಅವಳೇ ಹೇಳಲ್ಲ ಇಷ್ಟಪಟ್ಟು.
ಹಾ, ಅವ್ರು ಎಂಕರೇಜ್ ಮಾಡ್ತಾರೆ ಅಣ್ಣನು ಇಲ್ಲಾಂದ್ರೆ ಇದು.
ಓಕೆ ಓಕೆ, ಹಾಗಾಗಿ ಅವರು ಇದು ಮಾಡ್ತಾರಾ? ಓಕೆ, ಈಗ ಟಾಪ್ 2 ಅಲ್ಲಿ ಯಾರು ಬರ್ತಾರೆ?
ಅದೇ ಮಾಳು ಇಲ್ಲ ಗಿಲ್ಲಿ ಕಾವ್ಯ.
ಹೌದು, ಮಾಳು ಮಾಳು ಹೇಗೆ ಆಡ್ತಾರೆ?
ಅವನ್ ಚೆನ್ನಾಗ್ ಆಡ್ತಾನೆ, ಒಳ್ಳೆ ಒಳ್ಳೆ ಸಾಂಗ್ಗಳು ಆಡ್ತಾನೆ.
ಚೆನ್ನಾಗಿದೆ ಅವ್ರದ್ದೆಲ್ಲ.
ಹ್ಮ್, ಚೆನ್ನಾಗಿದೆ.
Okay, thank you. Bigg Boss ನೋಡ್ತೀಯಾ?
ಹಾ.
ಓಕೆ, ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಹಾಡು ಗೊತ್ತಾ ನಿಂಗೆ?
ಹಾ.
ಹಾಡು ಗಿಲ್ಲಿ ಹಾಡು ಆಡ್ತಾನೆ ಗೊತ್ತಾ?
ಹಾ. ಹಾ.
ಹಾಡು ಒಂದ್ಸರಿ.
ಆ ಕಡೆ ದೊಡ್ಡ, ಈ ಕಡೆ ಚಿಕ್ಕ, ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಕ ಸೊಪ್ಪು, ನೀವಿಬ್ರು ಮಾಡಕ್ ತಪ್ಪು.
ಓಕೆ, ಗಿಲ್ಲಿ ಚೆನ್ನಾಗಿ ಆಡ್ತಾನೆ ಹಾಗಾದ್ರೆ.
ಹಾ.
Thank you ma'am. Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾರ ಅಂತನಾ ಅಥವಾ ಹೇಗೆ?
ಅವನ್ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಎಲ್ಲರನ್ನೂ ನಗಿಸ್ತಾನೆ, ಅವನೇ ಗೆಲ್ಬೇಕು.
ಅವನೇ ಗೆಲ್ಬೇಕು.
ಹಾ.
ಓಕೆ, ಈ ವಾರ ಯಾರು ಹೋಗ್ಬೋದು?
ಈ ವಾರ ಅಶ್ವಿನಿ ಹೋದ್ರೆ ಒಳ್ಳೇದು.
ಅಶ್ವಿನಿ. ಹೌದು, ಅಶ್ವಿನಿಗೆ ಮತ್ತೆ ಗಿಲ್ಲಿಗೆ ಒಂದು ಯಾವಾಗ್ಲೂ ಟಕ್ಕಪ್ ವಾರ್ ನಡೀತಾ ಇರುತ್ತಲ್ವಾ?
ಹೌದು, ಅದು ತುಂಬಾ ಚೆನ್ನಾಗಿದೆ.
ಏನಂತೀರಾ ಅದ್ರ ಬಗ್ಗೆ?
ಹಂಗ್ ನಡೀತಾ ಇದ್ರೇನೆ ನೋಡೋರ್ಗು ತುಂಬಾ ಇಷ್ಟ ಆಗತ್ತೆ.
ಓಕೆ,
ಆತರ ನಡೀತಿರ್ಬೇಕು ಬಿಗ್ ಬಾಸ್ ಅಲ್ಲಿ.
ಅಂದ್ರೆ ಗಿಲ್ಲಿ ಹೈಲೈಟ್ ಆಗ್ಬೇಕಾದ್ರೆ ಅಥವಾ ಅಶ್ವಿನಿ ಹೈಲೈಟ್ ಆಗ್ಬೇಕಾದ್ರೆ ಜಗಳ ಮೇನ್ ಇಂಪಾರ್ಟೆಂಟ್?
ಹಾ ಹೌದು, ಇಂಪಾರ್ಟೆಂಟ್. ಗಿಲ್ಲಿ ಹೈಲೈಟ್ ಆಗ್ಬೇಕಾದ್ರೆ ಜಗಳ ತುಂಬಾ ಇಂಪಾರ್ಟೆಂಟ್.
ಇಂಪಾರ್ಟೆಂಟ್.
ಹೌದು.
ಅವನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ನಗಿಸ್ತಾ ಇರ್ತಾನೆ. ಅಂದ್ರೆ ಈ ವಾರ ಫುಲ್ಲು ಉಸ್ತುವಾರಿ ಆಗ್ಬಿಟ್ಟು ಫುಲ್ಲು ಸೀರಿಯಸ್ ಆಗಿ ಉಸ್ತುವಾರಿ ಮಾಡ್ತಿದ್ದಾನೆ ಅಂತೀರಾ?
ಹಾ ಹೌದು, ಮಾಡ್ತಿದ್ದಾರೆ, ಉಸ್ತುವಾರಿ ಮಾಡ್ತಿದ್ದಾರೆ, ಹೌದು.
ಮಾಡ್ತಿದ್ದಾನೆ. ಓಕೆ,
ಬಟ್ ಈ ಸೀಸನ್ ಚೆನ್ನಾಗಿದೆ ಗಿಲ್ಲಿಯಿಂದಾನೆ.
ಗಿಲ್ಲಿಯಿಂದ.
ಅಶ್ವಿನಿ ಹೇಗೆ ಎಲ್ಲಾರ್ನು ಟಾರ್ಗೆಟ್ ಮಾಡ್ತಾಳೆ, ಟಾಂಟ್ ಕೊಡ್ತಾಳೆ, ಅದೇ ಟೈಮ್ಗೆ ಗಿಲ್ಲಿನೂ ಆ ಮಾತುಗಳನ್ನ ಇಟ್ಕೊಂಡು ನಮ್ಗೂ ಟೈಮ್ ಬರ್ಲಿ ಅಂತ ಅನ್ಕೊಂಡು ಅವನು ಟಾಂಟ್ ಕೊಡ್ತಾನೆ ಇರ್ತಾನೆ. ಅದನ್ನ ಬಿಟ್ಕೊಡಲ್ಲ ಅವ್ನು ಯಾವತ್ತು.
ಓಕೆ, ಹಾಗಾಗಿ ಗಿಲ್ಲಿನೇ ವಿನ್ನರ್ ಆಗ್ಬೇಕು.
ಹೌದು, ಗಿಲ್ಲಿನ ವಿನ್ ಆಗ್ಬೇಕು.
Thank you bro.
Thanks.
Kannada Bigg Boss ನೋಡ್ತಿದ್ದೀರಾ?
ನೋಡಲ್ಲ ಬ್ರೋ.
ನೋಡಲ್ಲ. ಅಂದ್ರೆ ಚೆನ್ನಾಗಿಲ್ಲ ಅಂತನಾ ಅಥವಾ ಹೇಗೆ?
ಚೆನ್ನಾಗೈತೆ, ಆದ್ರೆ ನಾನ್ ನೋಡ್ತಾ ಇಲ್ಲ, ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಯಾರ್ಯಾರು ಇದ್ರ ಗೊತ್ತಾ?
ಹಾ, ಗೊತ್ತು.
ಓಕೆ, ಈ ಸರಿ ಯಾರು ವಿನ್ನರ್ ಆಗ್ಬೇಕು?
ಈ ಸರಿ ಗಿಲ್ಲಿ ನಟ ವಿನ್ನರ್ ಆಗ್ಬೇಕು.
ಗಿಲ್ಲಿ. ಅಂದ್ರೆ ಗಿಲ್ಲಿ ವಿಡಿಯೋಸ್ ಎಲ್ಲ ನೋಡ್ತಿದ್ದೀರಾ?
ಹಾ, ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ.
ನೋಡ್ತಾ ಇದ್ದೀರಾ? ಚೆನ್ನಾಗಿ.
ಗೇಮ್ ಪ್ಲೇ ಚೆನ್ನಾಗ್ ಆಡ್ತವನೆ, ಅದಕ್ಕೆ ಅವ್ನ್ ಗೆಲ್ಬೇಕು.
Thank you ma'am. Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ. ಆಲ್ಮೋಸ್ಟ್ ಎಲ್ಲೂ ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ. ಗಿಲ್ಲಿ ಚೆನ್ನಾಗಿ ಆಡ್ತಾನ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಸಕ್ಕದಾಗ್ ಆಡ್ತಾನೆ.
ಅಂದ್ರೆ ಅವ್ರ ಕಾಮಿಡಿ ಇಷ್ಟ ಆಗುತ್ತಾ ಅಥವಾ ಏನು ಅಂತ?
ಅವ್ನ್ ಕಾಮಿಡಿನೇ ಅಲ್ಲ, ಆಟನೂ ಆಡ್ತವ್ನೆ, ಅದು ಅವ್ನ್ ನಿಜ ಆಯ್ತಾ.
ಓಕೆ, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಕರೆಕ್ಟ್ ಆಗಿರೋದು ಗಿಲ್ಲಿ ಅಂತೀರಾ?
ಗಿಲ್ಲಿ ಒಬ್ನೇ.
ಒಬ್ನೇ. ಓಕೆ, ಗಿಲ್ಲಿ ಜೊತೆಗೆ ಟಕಪ್ ಅವ್ರು ನಡೀತಾ ಇರುತ್ತೆ ಅಶ್ವಿನಿ ಜೊತೆಗೆ, ಏನಂತೀರಾ?
ಅದು ಮೇ ಬಿ ಅಶ್ವಿನಿ ಅವ್ರು ತುಂಬಾ ಫೇಕ್ ಆಟ ಆಡ್ತವ್ರೆ ದ್ಯಾನ್ ಗಿಲ್ಲಿ, ಸೊ ಗಿಲ್ಲಿನೇ ಕರೆಕ್ಟ್ ಅನ್ಸ್ತಾರೆ.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರೆ.
ಅವ್ರಿಬ್ರು ಪೇರ್ ಸಖತ್ತಾಗಿದೆ, ಅದೊಂದು ಗೊತ್ತು.
ಓಕೆ, ಅಂದ್ರೆ ಈಗ ಕಾವ್ಯ ಗಿಲ್ಲಿ ಜೊತೆಗೆ ಇರೋದಕ್ಕೇನೆ ಬಿಗ್ ಬಾಸ್ ಅಲ್ಲಿ ಇರೋದಂತೀರಾ?
ಇಲ್ಲ, ಅದಿಲ್ಲ. ಅವ್ಳ ಗೇಮ್ ಅವ್ಳು ಆಟ ಆಡ್ತವಳೆ, ಅವ್ರ ಗೇಮ್ ಅವ್ರು ಆಟ ಆಡ್ತವ್ರೆ.
ಓಕೆ, ಅಂದ್ರೆ ಯಾರು ಈ ವಾರ ಹೋಗ್ಬೋದು ಅಂತೀರಾ?
ಈ ವಾರ ಅಶ್ವಿನಿ ಮ್ಯಾಮ್.
ಅಶ್ವಿನಿ ಯಾಕೆ ಹೋಗ್ಬೇಕು ಅಂತ ಅವರು?
ಅವ್ರ ಮೇ ಬಿ ಅವ್ರು ಫಿಟ್ ಅಲ್ಲ ಬಿಗ್ ಬಾಸ್ಗೆ.
ಬಿಗ್ ಬಾಸ್ಗೆ ಅಂದ್ರೆ ಆಲ್ಮೋಸ್ಟ್ ಯಾವಾಗ್ಲೂ ಜಗಳ ಮಾಡ್ತಾರಂತೀರಾ?
ಇಲ್ಲ ಇಲ್ಲ, ಅವ್ರ ಕ್ಯಾರೆಕ್ಟರ್ ಅದಲ್ಲ. ಅವ್ರ ಮೇ ಬಿ ಆಚೆ ಹಂಗಿರೋದ್ರಿಂದ ಒಳಗಡೆ ಹಂಗವ್ರ.
ಓಕೆ, ಬಟ್ ಅವ್ರೇನ ಅಂತಾರಂದ್ರೆ ಈಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು ಅಂತಾರೆ ಬಿಗ್ ಬಾಸ್ ಮನೇಲಿ. ಅವ್ರು ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡ್ತಿದಾರೆ ಅಂತೀರಾ?
ಮೇ ಬಿ ಅವರು ಒಂದ್ ವೇ ಆಫ್ ಥಿಂಕಿಂಗ್ ಹಂಗಿರುತ್ತೇನೋ, ಬಟ್ ಸಮ್ ಟೈಮ್ಸ್ ಅವ್ರಿಗೂ ಸ್ವಿಂಗ್ಸ್ ಅನ್ನೋದಿರುತ್ತೆ, ಸೊ.
ಹೌದು. ಓಕೆ, ಜಾನು ಬಗ್ಗೆ ಏನ್ ಹೇಳ್ತೀರಾ?
She's good.
ಅಷ್ಟೇ ಅಂತೀರಾ?
ಅಷ್ಟೇ.
ಓಕೆ, ಗಿಲ್ಲಿನ ಗೆಲ್ಬೇಕಾ?
ಹಾ.
Thank you.